ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಯಾರು ಈ ಕಾರ್ತಿಕ ಸೋಮವಾರದ ವ್ರತಕಥೆಯನ್ನು ಕೇಳಿದರೆ ಆ ಮಹಾಶಿವನ ಆಶೀರ್ವಾದ ದೊರೆಯುತ್ತದೆ. ತಿಳಿದು ತಿಳಿಯದೆ ಮಾಡಿದ ಮಹಾಪಾಪಗಳು ನಾಶವಾಗುತ್ತವೆ. ಎಲ್ಲ ರೀತಿಯ ದೋಷಗಳು ಪರಿಹಾರವಾಗುತ್ತವೆ. ಈ ಪವಿತ್ರ ದಿನದಂದು ಈ ಕಥೆಯನ್ನು ಕೇಳುವುದು ನಮ್ಮ ಅದೃಷ್ಟವೆಂದೇ ಭಾವಿಸಬೇಕು. ಆದ್ದರಿಂದ ಈ ಕಥೆಯನ್ನು ಕೊನೆಯವರೆಗೂ ನೋಡಿ. ವೀಕ್ಷಕರೇ, ಈ ಕಥೆಯನ್ನು ಹೇಳೋದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಪೂರ್ವಕಾಲದಲ್ಲಿ ವ್ಯಾಪಾರಕ್ಕೆ ಪ್ರಸಿದ್ಧವಾದ ಒಂದು ದೊಡ್ಡ ನಗರವಿತ್ತು. ಆ ನಗರದಲ್ಲಿ ಅತ್ಯಂತ ಶ್ರೀಮಂತನಾದ ಒಬ್ಬ ವ್ಯಾಪಾರಿ ವಾಸಿಸುತ್ತಿದ್ದನು. ಅವನ ವ್ಯಾಪಾರವು ದೂರದ ದೇಶಗಳಿಗೂ ಹರಡಿತು. ಅವನ ಬಳಿ ಬಂಗಾರ, ಬೆಳ್ಳಿ, ವಜ್ರ ವೈಡೂರ್ಯಗಳಿಗೆ ಯಾವುದೇ ಕೊರತೆ ಇರಲಿಲ್ಲ. ನಗರದಲ್ಲಿಯೇ ಅತಿ ದೊಡ್ಡದೆನಿಸುವ ಭವ್ಯವಾದ ಮಹಲಿನಲ್ಲಿ ಆತ ತನ್ನ ಪತ್ನಿಯೊಂದಿಗೆ ವಾಸವಾಗಿದ್ದನು. ಅವನ ಸೇವೆಗೆ ನೂರಾರು ಕೆಲಸಗಾರರಿದ್ದರು. ಆದರೆ ಇಷ್ಟೆಲ್ಲ ಅಪಾರ ಸಂಪತ್ತು, ಸುಖ ಸೌಭಾಗ್ಯಗಳಿದ್ದರೂ ಆ ವ್ಯಾಪಾರಿಯ ಮನಸ್ಸಿನಲ್ಲಿ ನೆಮ್ಮದಿ ಇರಲಿಲ್ಲ. ಅವನ ಹೃದಯವು ಒಂದು ದೊಡ್ಡ ಕೊರಗಿನಿಂದ ವಿಚಲಿತವಾಗಿತ್ತು. ಆ ಕೊರಗೇನೆಂದರೆ ಅವನಿಗೆ ಮಕ್ಕಳಿರಲಿಲ್ಲ. ತನ್ನನ್ನು ಅಪ್ಪ ಎಂದು ಕರೆಯಲು ಒಂದು ಮಗುವಿಲ್ಲವಲ್ಲ, ತನ್ನ ಈ ಅಪಾರ ಆಸ್ತಿಗೆ ಉತ್ತರಾಧಿಕಾರಿ ಇಲ್ಲವಲ್ಲ ಎಂಬ ಚಿಂತೆ ಅವನನ್ನು ಮತ್ತು ಅವನ ಪತ್ನಿಯನ್ನು ಸದಾ ಕಾಡುತ್ತಿತ್ತು. ಆ ದೊಡ್ಡ ಮನೆಯ ಮೌನವು ಅವರನ್ನು ಕುಗ್ಗಿಸಿತು. ಈ ದುಃಖದಿಂದ ಪಾರಾಗಲು ಮತ್ತು ಒಬ್ಬ ಪುತ್ರನನ್ನು ಪಡೆಯಬೇಕು ಎಂಬ ಹಂಬಲದಿಂದ ಆ ವ್ಯಾಪಾರಿಯು ಪರಮೇಶ್ವರನ ಮೊರೆ ಹೋದನು. ಅವನು ಪ್ರತಿ ಸೋಮವಾರ ತಪ್ಪದೆ ಸೋಮವಾರದ ವ್ರತ ಆಚರಿಸುತ್ತಿದ್ದನು. ಅವನು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಶಿವ ಮತ್ತು ಪಾರ್ವತಿ ದೇವರನ್ನು ಪೂರ್ತಿ ನಂಬಿಕೆಯಿಂದ ಪೂಜೆ ಮಾಡುತ್ತಿದ್ದನು. ಅವನ ಭಕ್ತಿಯನ್ನು ನೋಡಿ ಪಾರ್ವತಿ ದೇವಿಗೆ ತುಂಬ ಸಂತೋಷವಾಯಿತು. ಪಾರ್ವತಿ ದೇವಿಯು ಭಗವಾನ್ ಶಿವನಿಗೆ ಹೀಗೆ ಹೇಳುತ್ತಾರೆ, ಸ್ವಾಮಿ, ಈ ವ್ಯಾಪಾರಿ ನಿಮ್ಮನ್ನು ಬಹಳವಾಗಿ ನಂಬಿರುವ ಭಕ್ತ. ಅವನು ಒಂದು ಸೋಮವಾರ ಬಿಡದೆ ಉಪವಾಸ ಇರುತ್ತಾನೆ, ಸೋಮವಾರದ ವ್ರತ ಮಾಡುತ್ತಾನೆ. ಆದರೆ ಇನ್ನೂ ಅವನಿಗೆ ಮಗುವಾಗುವ ಭಾಗ್ಯ ಸಿಕ್ಕಿಲ್ಲ. ಅವನು ಅಷ್ಟು ಭಕ್ತಿ ಶ್ರದ್ಧೆಯಿಂದ ವ್ರತ ಮಾಡುತ್ತಿದ್ದಾನೆ. ದಯವಿಟ್ಟು ಅವನ ಆಸೆಯನ್ನು ಪೂರೈಸಿ ಎಂದು ಹೇಳುತ್ತಾರೆ. ಪಾರ್ವತಿ ದೇವಿಯ ಮಾತುಗಳನ್ನು ಕೇಳಿದ ಭಗವಾನ್ ಶಿವನು ಹೀಗೆ ಹೇಳುತ್ತಾರೆ, ಪಾರ್ವತಿ, ನೀನು ಹೇಳಿದ್ದು ನಿಜ.
ನೀನು ಕೋರಿದಂತೆ ನಾನು ಅವನಿಗೆ ವರವನ್ನು ನೀಡುತ್ತೇನೆ. ಅವನಿಗೆ ಒಬ್ಬ ಮಗ ಜನಿಸುತ್ತಾನೆ, ಆದರೆ ಅವನು ಕೇವಲ ಹನ್ನೆರಡು ವರ್ಷಗಳು ಮಾತ್ರ ಬದುಕುತ್ತಾನೆ ಎಂದು ಹೇಳುತ್ತಾರೆ. ಕೈಲಾಸದಲ್ಲಿ ನಡೆದ ಈ ಸಂಭಾಷಣೆಯ ಪ್ರತಿಯೊಂದು ಅಕ್ಷರವು ಅದೇ ಸಮಯದಲ್ಲಿ ದೇವಾಲಯದಲ್ಲಿ ಪ್ರಾರ್ಥಿಸುತ್ತಿದ್ದ ಆ ಧನಿಕ ವ್ಯಾಪಾರಿಯ ಕಿವಿಗೆ ಸ್ಪಷ್ಟವಾಗಿ ಬೀಳುತ್ತಿತ್ತು. ಸಾಮಾನ್ಯವಾಗಿ ಮನುಷ್ಯರಿಗೆ ದೇವತೆಗಳ ಮಾತು ಕೇಳಿಸುವುದಿಲ್ಲ. ಆದರೆ ಆ ವ್ಯಾಪಾರಿಯು ಇಷ್ಟು ವರ್ಷಗಳ ಕಾಲ ಶ್ರದ್ಧೆಯಿಂದ ಆಚರಿಸಿದ ಕಠಿಣ ಸೋಮವಾರ ವ್ರತದ ಫಲದಿಂದಾಗಿ ಪಾರ್ವತಿ ಮತ್ತು ಭಗವಾನ್ ಶಿವನು ಮಾತನಾಡುತ್ತಿರುವುದನ್ನು ನೇರವಾಗಿ ಕೇಳುವ ದೈವಿಕ ಶಕ್ತಿ ಆ ವ್ಯಾಪಾರಿಗೆ ಲಭಿಸಿತ್ತು. ಹೀಗಾಗಿ ತನಗೆ ಮಗನು ಹುಟ್ಟುತ್ತಾನೆಂಬ ಸಂತೋಷದ ವರದ ಜೊತೆಗೆ ಅವನು ಕೇವಲ ಹನ್ನೆರಡು ವರ್ಷ ಬದುಕುತ್ತಾನೆಂಬ ಕಠೋರವಾದ ಮಾತನ್ನು ಆತ ಅಷ್ಟೇ ಸ್ಪಷ್ಟವಾಗಿ ಕೇಳಿಸಿಕೊಂಡನು. ಹೀಗಿರುವಾಗ ಪರಮಶಿವನ ವರವು ವ್ಯರ್ಥವಾಗಲಿಲ್ಲ. ಕೆಲವು ತಿಂಗಳುಗಳು ಕಳೆದವು ಮತ್ತು ನಿರೀಕ್ಷೆಯಂತೆಯೇ ವ್ಯಾಪಾರಿಯ ಪತ್ನಿಯು ಗರ್ಭವತಿಯಾದಳು. ಈ ಸುದ್ದಿ ಕೇಳಿ ಆ ದಂಪತಿಗಳಿಬ್ಬರೂ ಸಂತೋಷಪಟ್ಟರು. ಒಂಬತ್ತು ತಿಂಗಳುಗಳು ತುಂಬಿದ ನಂತರ ಆಕೆ ಚಂದ್ರನಂತೆ ತೇಜಸ್ವಿಯಾದ ಅತ್ಯಂತ ಸುಂದರನಾದ ಒಬ್ಬ ಗಂಡು ಮಗುವಿಗೆ ಜನ್ಮ ನೀಡಿದಳು. ಆಗ ವ್ಯಾಪಾರಿಯ ಕನಸು ನನಸಾದ ಈ ಸಂದರ್ಭವನ್ನು ಆತ ಇಡೀ ನಗರವೇ ನೋಡುವಂತೆ ಒಂದು ದೊಡ್ಡ ಹಬ್ಬದಂತೆ ಆಚರಣೆ ಮಾಡಿದನು. ತನ್ನ ಮಗ ಹುಟ್ಟಿದ ಸಂತೋಷದಲ್ಲಿ ಅವನು ತನ್ನ ಸಂತೋಷವನ್ನು ವ್ಯಕ್ತಪಡಿಸಿದನು. ಸಾವಿರಾರು ಬಡವರಿಗೆ ಹೊಟ್ಟೆ ತುಂಬ ಅನ್ನದಾನವನ್ನು ಮಾಡಿದನು. ಬಡವರಿಗೆ ಹೊಸ ಬಟ್ಟೆಗಳನ್ನು ಮತ್ತು ಬಂಗಾರದ ನಾಣ್ಯಗಳನ್ನು ಹಂಚಿದನು. ಮನೆಗೆ ಬಂದಿದ್ದ ಸ್ನೇಹಿತರು, ಸಂಬಂಧಿಕರು ಮತ್ತು ಊರಿನವರೆಲ್ಲರೂ ಈ ಮುದ್ದಾದ ಮಗುವನ್ನು ನೋಡಿ, ಈ ಮಗು ನೂರು ವರ್ಷ ಆಯಸ್ಸಿನೊಂದಿಗೆ ಸುಖವಾಗಿ ಬದುಕಲಿ, ನಿಮ್ಮ ವಂಶವನ್ನು ಬೆಳಗಲಿ ಎಂದು ಮನಸಾರೆ ಆಶೀರ್ವದಿಸಿದರು. ಆದರೆ ಈ ಪ್ರತಿಯೊಂದು ಆಶೀರ್ವಾದದ ಮಾತುಗಳು ಆ ವ್ಯಾಪಾರಿಯ ಹೃದಯಕ್ಕೆ ಬಾಣದಂತೆ ತಗುಲುತ್ತಿದ್ದವು. ಹೊರಗೆ ಆತ ಸಂತೋಷದಿಂದ ನಗುತ್ತಿದ್ದರೂ ಅವನ ಮನಸ್ಸಿನೊಳಗೆ ದುಃಖದ ಕಡಲೇ ಇತ್ತು. ಏಕೆಂದರೆ ತನ್ನ ಮಗನು ಕೇವಲ ಹನ್ನೆರಡು ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕುವುದಿಲ್ಲ ಎಂಬ ಆ ಕಠೋರ ಸತ್ಯ ಅವನಿಗೆ ಮಾತ್ರ ತಿಳಿದಿತ್ತು. ಈ ಎಲ್ಲ ಆಶೀರ್ವಾದಗಳು ವ್ಯರ್ಥವೆಂದು ಅವನಿಗೆ ಗೊತ್ತಿತ್ತು. ಮೃತ್ಯುದೇವತೆಯಾದ ಯಮನು ಸಮಯ ಬಂದಾಗ ತಾನು ಎಷ್ಟೇ ದೊಡ್ಡ ಶ್ರೀಮಂತನಾಗಿದ್ದರೂ ತನ್ನ ಮಗನನ್ನು ಬಿಡುವುದಿಲ್ಲ ಎಂಬ ಸತ್ಯದ ಅರಿವು ಅವನನ್ನು ಆ ಸಂಭ್ರಮದ ನಡುವೆಯೂ ಬಹಳ ದುಃಖಿತನನ್ನಾಗಿ ಮಾಡಿತು.
ತನ್ನ ಮಗನ ಆಯುಷ್ಯನ ಕಠೋರ ಸತ್ಯವನ್ನು ತಿಳಿದಿದ್ದ ಆ ವ್ಯಾಪಾರಿಯು ವಿಧಿಯ ಆಟವನ್ನು ನೆನೆದು ಕಂಗಾಲಾಗಿದ್ದನು. ಆದರೆ ಅವನು ಹತಾಶನಾಗಿ ಕೈಚೆಲ್ಲಿ ಕೂರಲಿಲ್ಲ. ತನ್ನನ್ನು ಕರುಣಿಸಿದ ಆ ಪರಮಶಿವನೇ ತನ್ನ ಮಗನ ಪ್ರಾಣವನ್ನು ಕೂಡ ಉಳಿಸಬಲ್ಲ ಎಂಬ ದೃಢವಾದ ನಂಬಿಕೆ ಅವನಲ್ಲಿತ್ತು. ಆದ್ದರಿಂದ ಅವನು ತನ್ನ ಸೋಮವಾರ ವ್ರತವನ್ನು ಮೊದಲಿಗಿಂತಲೂ ಇನ್ನಷ್ಟು ಕಠಿಣವಾಗಿ ಮತ್ತು ಶ್ರದ್ಧೆಯಿಂದ ಆಚರಿಸಲು ನಿರ್ಧರಿಸಿದನು. ತನ್ನ ಮಗ ಬದುಕಿ ಉಳಿಯುವುದು ಕಷ್ಟವೆಂದು ಅವನಿಗೆ ಮನಸ್ಸಿನ ಮೂಲೆಯಲ್ಲಿ ತಿಳಿದಿದ್ದರೂ, ಆ ಮಹಾಶಿವನು ಮನಸ್ಸು ಮಾಡಿದರೆ ಏನನ್ನಾದರೂ ಬದಲಾಯಿಸಬಲ್ಲ ಎಂಬ ನಂಬಿಕೆ ಅವನಲ್ಲಿತ್ತು. ಹೀಗಾಗಿ ಅವನು ತನ್ನ ಪೂಜೆಯನ್ನು ಮಾತ್ರ ಒಂದು ದಿನವೂ ನಿಲ್ಲಿಸಲಿಲ್ಲ. ಪ್ರತಿ ಸೋಮವಾರವೂ ಮಗನ ಹೆಸರಿನಲ್ಲಿ ವಿಶೇಷ ಅಭಿಷೇಕ, ಪೂಜೆಗಳನ್ನು ಸಲ್ಲಿಸಿ, ಸ್ವಾಮಿ, ನನ್ನ ಮಗನಿಗೆ ಪೂರ್ಣ ಆಯುಷ್ಯನ್ನು ಕರುಣಿಸು ಎಂದು ಬೇಡಿಕೊಳ್ಳುತ್ತಿದ್ದನು. ಹೀಗೆ ದಿನಗಳು ಕಳೆದವು, ವರ್ಷಗಳು ಕಳೆದವು. ತಂದೆ ತಾಯಿಯ ಪ್ರೀತಿಯ ಮಳೆಯಲ್ಲಿ ಆ ಬಾಲಕನು ಬೆಳೆದು ದೊಡ್ಡವನಾದನು. ನೋಡ ನೋಡುತ್ತಿದ್ದಂತೆಯೇ ಅವನಿಗೆ ಹನ್ನೊಂದು ವರ್ಷ ತುಂಬಿತು. ಆ ಹನ್ನೊಂದು ವರ್ಷದ ವ್ಯಾಪಾರಿಯ ಮಗನು ತನ್ನ ವಯಸ್ಸಿಗಿಂತಲೂ ಹೆಚ್ಚು ಬುದ್ಧಿವಂತನಾಗಿ ಮತ್ತು ತಿಳುವಳಿಕೆಯುಳ್ಳ ಮನುಷ್ಯನಾಗಿ ಕಾಣುತ್ತಿದ್ದನು. ಅವನ ತೇಜಸ್ಸು, ವಿನಯ ಮತ್ತು ಚುರುಕು ಬುದ್ಧಿತನವು ಎಲ್ಲರನ್ನೂ ಆಕರ್ಷಿಸುತ್ತಿತ್ತು. ಅವನ ಈ ಗುಣಗಳನ್ನು ಮತ್ತು ಅವನ ರೂಪವನ್ನು ಕಂಡ ಬಂಧುಗಳು ಮತ್ತು ಸುತ್ತಮುತ್ತಲಿನವರು, ನಿಮ್ಮ ಮಗನು ಈಗ ಮದುವೆ ವಯಸ್ಸಿಗೆ ಬಂದಿದ್ದಾನೆ. ಇವನಿಗೆ ತಕ್ಕನಾದ ಒಬ್ಬ ಸುಂದರ ಹುಡುಗಿಯನ್ನು ನೋಡಿ ಬೇಗ ಮದುವೆ ಮಾಡಿಬಿಡಿ. ಸೊಸೆಯ ಮುಖ ನೋಡುವ ಭಾಗ್ಯ ನಿಮಗೂ ಸಿಗಲಿ ಎಂದು ವ್ಯಾಪಾರಿಗೆ ಸಲಹೆ ನೀಡಲು ಪ್ರಾರಂಭಿಸಿದರು. ಈ ಮಾತುಗಳು ವ್ಯಾಪಾರಿಯ ಪತ್ನಿಯ ಕಿವಿಗೆ ಬಿದ್ದಾಗ ಅವಳಿಗೂ ತನ್ನ ಮಗನ ಮದುವೆಯ ಸಂಭ್ರಮವನ್ನು ನೋಡುವ ಆಸೆ ಚಿಗುರಿತು. ಆ ತಾಯಿಗೆ ತನ್ನ ಮಗನ ಆಯುಷ್ಯನ ಬಗ್ಗೆ ಯಾವುದೇ ಅರಿವಿರಲಿಲ್ಲ. ಅವಳು ಸಂತೋಷದಿಂದ ತನ್ನ ಪತಿಯ ಬಳಿ ಬಂದು, ನೋಡಿ, ನಮ್ಮ ಮಗನಿಗೆ ಮದುವೆ ಮಾಡುವಂತೆ ಎಲ್ಲರೂ ಹೇಳುತ್ತಿದ್ದಾರೆ. ನನಗೂ ಅವನ ಮದುವೆ ನೋಡಲು ಬಹಳ ಆಸೆಯಾಗಿದೆ. ದಯವಿಟ್ಟು ಅವನಿಗಾಗಿ ಕನ್ಯೆಯನ್ನು ಹುಡುಕಲು ಪ್ರಾರಂಭಿಸಿ ಎಂದು ಒತ್ತಾಯಿಸಿದಳು. ಆದರೆ ವ್ಯಾಪಾರಿಯು ಈ ವಿಷಯವನ್ನು ಕೇಳಿದ ತಕ್ಷಣ ಮೌನವಾಗಿ ಬಿಟ್ಟನು. ಅವನು ಮದುವೆಯ ಪ್ರಸ್ತಾಪಕ್ಕೆ ಒಪ್ಪಿಗೆ ಹೇಳಲಿಲ್ಲ. ದಿನ ಕಳೆದಂತೆ ವ್ಯಾಪಾರಿಯ ಪತ್ನಿಯು ಪದೇ ಪದೇ ಇದೇ ವಿಷಯವನ್ನು ಹೇಳುತ್ತಿದ್ದಳು. ಮಗನ ಮದುವೆಗಾಗಿ ಹಠ ಹಿಡಿಯಲು ಪ್ರಾರಂಭಿಸಿದಳು.
ಆದರೆ ಇನ್ನು ಕೇವಲ ಒಂದು ವರ್ಷ ಮಾತ್ರ ಆಯುಷ್ಯು ಇರುವ ತನ್ನ ಮಗನಿಗೆ ಮದುವೆ ಏಕೆ ಮಾಡಬೇಕು? ಮದುವೆಯಾಗಿ ಬರುವ ಆ ಹೆಣ್ಣು ಮಗುವಿನ ಬಾಳನ್ನು ಏಕೆ ಹಾಳು ಮಾಡಬೇಕು ಎಂದು ವ್ಯಾಪಾರಿಯು ತೀವ್ರವಾದ ದುಃಖದಲ್ಲಿದ್ದನು. ಈ ನಿಜವನ್ನು ತನ್ನ ಹೆಂಡತಿಗೆ ಹೇಳಲು ಆಗದೆ, ಮಗನ ಮದುವೆಗೆ ಒಪ್ಪಲು ಆಗದೆ ಅವನಿಗೆ ಬಹಳ ಸಂಕಟವಾಯಿತು. ಹೇಗಾದರೂ ಮಾಡಿ ಮಗನನ್ನು ಮದುವೆಯ ಮಾತಿನಿಂದ ದೂರ ಇಡಬೇಕು ಮತ್ತು ಅವನ ಹನ್ನೆರಡನೆಯ ವರ್ಷವನ್ನು ಒಂದು ಒಳ್ಳೆಯ ಪವಿತ್ರವಾದ ಜಾಗದಲ್ಲಿ ಕಳೆಯುವಂತೆ ಮಾಡಬೇಕು ಎಂದು ಅವನು ನಿರ್ಧರಿಸಿದನು. ಆಗ ಅವನಿಗೆ ಭಗವಾನ್ ಶಿವನ ಜಾಗವಾದ ಕಾಶಿಯ ನೆನಪಾಯಿತು. ಒಂದು ದಿನ ಆ ವ್ಯಾಪಾರಿಯು ತನ್ನ ಹೆಂಡತಿಯ ಅಣ್ಣನನ್ನು ಒಬ್ಬಂಟಿಯಾಗಿ ಕರೆದು ತನ್ನ ಮನಸ್ಸಿನಲ್ಲಿದ್ದ ಭಾರವನ್ನು ಹೇಳಿಕೊಂಡನು. ನೋಡು ಬಾವಾ, ನೀನು ನನಗೊಂದು ದೊಡ್ಡ ಸಹಾಯ ಮಾಡಬೇಕು. ನನ್ನ ಮಗನನ್ನು ನೀನು ತಕ್ಷಣವೇ ಕಾಶಿ ಪಟ್ಟಣಕ್ಕೆ ಕರೆದುಕೊಂಡು ಹೋಗಬೇಕು. ಅವನು ಈಗ ಓದುವ ವಯಸ್ಸಿನಲ್ಲಿದ್ದಾನೆ. ಅವನಿಗೆ ಅಲ್ಲಿನ ದೊಡ್ಡ ಗುರುಗಳಿಂದ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ಮುಖ್ಯವಾಗಿ ದೇವರ ಬಗ್ಗೆ, ಶಾಸ್ತ್ರಗಳ ಬಗ್ಗೆ ತಿಳುವಳಿಕೆ ಸಿಗಬೇಕು. ಇದು ನನ್ನ ದೊಡ್ಡ ಆಸೆ ಎಂದು ಹೇಳುತ್ತಾನೆ. ಹೀಗೆ ವ್ಯಾಪಾರಿ ಈ ಪ್ರಯಾಣಕ್ಕೆ ಮತ್ತು ಅಲ್ಲಿ ಇರಲು ನಿಮಗೆ ಎಷ್ಟು ಹಣ ಬೇಕೋ ಅಷ್ಟು ಒಂದು ಚೀಲದಲ್ಲಿ ತೆಗೆದುಕೊಂಡು ಹೋಗಿ. ಹಣದ ಬಗ್ಗೆ ಸ್ವಲ್ಪವೂ ಚಿಂತೆ ಮಾಡಬೇಡಿ. ಆದರೆ ನನ್ನದೊಂದು ಮುಖ್ಯವಾದ ಮಾತು ಇದೆ ಎಂದು ಹೇಳುತ್ತಾನೆ. ನೀವು ಕಾಶಿಗೆ ಹೋಗುವ ಈ ಉದ್ದದ ದಾರಿಯಲ್ಲಿ ಪ್ರತಿದಿನ ರಾತ್ರಿ ಎಲ್ಲಿ ಉಳಿದುಕೊಳ್ಳುತ್ತೀರೋ ಆ ಪ್ರತಿ ಜಾಗದಲ್ಲಿಯೂ ನನ್ನ ಮಗನ ಹೆಸರಿನಲ್ಲಿ ಒಳ್ಳೆಯ ಕೆಲಸಗಳು ನಡೆಯಬೇಕು. ಅಲ್ಲಿ ದೇವರ ಪೂಜೆ, ಶಿವನ ಕೃಪೆಗಾಗಿ ಯಾಗಗಳು ಮತ್ತು ಹೋಮಗಳನ್ನು ಮಾಡಿಸಿ. ಹಾಗೆಯೇ ಅಲ್ಲಿನ ಬಡವರಿಗೆ ಮತ್ತು ಸಾಧು ಸಂತರಿಗೆ ಅನ್ನದಾನ ತಪ್ಪದೇ ನಡೆಯಬೇಕು. ಮುಖ್ಯವಾಗಿ ವಿದ್ಯಾವಂತ ಬ್ರಾಹ್ಮಣರನ್ನು ಕರೆಸಿ ಅವರಿಗೆ ಗೌರವದಿಂದ ಊಟ ಹಾಕಿಸಬೇಕು ಎಂದು ಕಣ್ಣಲ್ಲಿ ನೀರು ತುಂಬಿ ಬೇಡಿಕೊಂಡನು. ತನ್ನ ಭಾವನ ಮಾತಿನ ಅರ್ಥವನ್ನು ತಿಳಿದುಕೊಂಡ ಆ ಮಾವನು ತಕ್ಷಣವೇ ಅದಕ್ಕೆ ಒಪ್ಪಿಕೊಂಡನು. ಮರುದಿನವೇ ವ್ಯಾಪಾರಿಯ ಮಗನು ತನ್ನ ಮಾವನ ಜೊತೆಗೆ ಆ ಕಾಶಿ ಯಾತ್ರೆಯನ್ನು ಶುರು ಮಾಡಿದನು. ಅವರು ತಮ್ಮ ತಂದೆಯ ಮಾತನ್ನು ಸ್ವಲ್ಪವೂ ತಪ್ಪದಂತೆ ಪಾಲಿಸಿದರು. ಅವರು ಪ್ರಯಾಣದ ದಾರಿಯಲ್ಲಿ ತಂಗಿದ ಪ್ರತಿಯೊಂದು ಜಾಗದಲ್ಲಿಯೂ ಪುಣ್ಯದ ಕೆಲಸಗಳನ್ನು ಮಾಡಿದರು.
ಅವರು ದೊಡ್ಡ ಯಾಗದ ಜಾಗಗಳನ್ನು ಮಾಡಿ ಮಂತ್ರಗಳನ್ನು ಹೇಳುತ್ತಾ ಯಾಗಗಳನ್ನು ಮಾಡಿಸಿದರು. ಸಾವಿರಾರು ಬಡವರಿಗೆ ಮತ್ತು ಹಸಿದವರಿಗೆ ಹೊಟ್ಟೆ ತುಂಬುವಷ್ಟು ಅನ್ನದಾನ ಮಾಡಿದರು. ಚಳಿಯಿಂದ ನಡುಗುತ್ತಿದ್ದ ಬಟ್ಟೆ ಇಲ್ಲದವರಿಗೆ ಹೊಸ ಬಟ್ಟೆಗಳನ್ನು ಹಂಚಿದರು. ಅಲ್ಲದೆ ಅವರು ಪ್ರತಿ ಊರಿನಲ್ಲಿನ ಬ್ರಾಹ್ಮಣರನ್ನು ಕರೆದು ಅವರಿಗೆ ಅತ್ಯಂತ ಒಳ್ಳೆಯ ಊಟವನ್ನು ಬಡಿಸಿದರು. ಅವರಿಗೆ ಬಟ್ಟೆ, ಹಣ್ಣು ಹಂಪಲು ಮತ್ತು ಹಣವನ್ನು ದಕ್ಷಿಣೆಯಾಗಿ ಕೊಟ್ಟು ಅವರೆಲ್ಲರ ಆಶೀರ್ವಾದ ಪಡೆದರು. ಹೀಗೆ ಪುಣ್ಯ ಕಾರ್ಯಗಳನ್ನು ಮಾಡುತ್ತಾ ಮಾವ ಅಳಿಯಂದಿರು ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ಒಂದು ದಿನ ಅವರು ಒಂದು ದೊಡ್ಡ ರಾಜ್ಯದ ರಾಜಧಾನಿಯ ಬಳಿ ಬಂದು ತಂಗಿದರು. ಆ ಇಡೀ ನಗರವು ಹೂವಿನ ತೋರಣಗಳಿಂದ ಸಿಂಗಾರಗೊಂಡಿತ್ತು. ವಿಚಾರಿಸಿದಾಗ ಅದು ಆ ರಾಜ್ಯದ ರಾಜಕುಮಾರಿಯ ಮದುವೆ ಇದೆ ಎಂದು ತಿಳಿಯಿತು. ಅರಮನೆಯಲ್ಲಿ ಮದುವೆಯ ಸಿದ್ಧತೆಗಳು ಜೋರಾಗಿದ್ದವು. ರಾಜಕುಮಾರನ ಕಡೆಯವರು ಈಗಾಗಲೇ ನಗರವನ್ನು ತಲುಪಿ ಅವರಿಗಾಗಿ ಮೀಸಲ್ಪಟ್ಟಿದ್ದ ಅತಿಥಿ ಗೃಹದಲ್ಲಿ ತಂಗಿದ್ದರು. ಆದರೆ ಆ ಅತಿಥಿ ಗೃಹದೊಳಗೆ ಮಾತ್ರ ತೀವ್ರ ಆತಂಕದ ವಾತಾವರಣವಿತ್ತು. ಅದಕ್ಕೆ ಕಾರಣ, ರಾಜಕುಮಾರನು ಕುರುಡನಾಗಿದ್ದನು. ಅವನಿಗೆ ಒಂದೇ ಒಂದು ಕಣ್ಣು ಇತ್ತು. ಈ ಸತ್ಯವು ರಾಜನಿಗೆ ತಿಳಿದರೆ ಮದುವೆಯೇ ನಿಂತು ಹೋಗುತ್ತದೆ, ತಮ್ಮ ಗೌರವ ಮಣ್ಣುಪಾಲಾಗುತ್ತದೆ ಎಂದು ರಾಜಕುಮಾರನ ಕಡೆಯವರು ತೀವ್ರ ಆತಂಕಕ್ಕೆ ಒಳಗಾಗಿದ್ದರು. ಈಗೇನಾದರೂ ಮಾಡಿ ಮದುವೆ ಶಾಸ್ತ್ರ ಮುಗಿಯುವವರೆಗೂ ನನ್ನ ಮಗನ ಬದಲಿಗೆ ಅವನಂತೆಯೇ ಕಾಣುವ ಸುಂದರ ಹುಡುಗನನ್ನು ಹುಡುಕಬೇಕು ಎಂದು ಮಹಾರಾಜನು ನಿರ್ಧರಿಸುತ್ತಾನೆ. ತಕ್ಷಣವೇ ಅವನು ತನ್ನ ಜನರನ್ನು ಕರೆದು ನಗರದ ಎಲ್ಲ ಸತ್ರಗಳಲ್ಲಿ, ಅತಿಥಿ ಗೃಹಗಳಲ್ಲಿ ತಕ್ಷಣವೇ ಒಬ್ಬ ಸುಂದರ ಯುವಕನನ್ನು ನೋಡಿ ಕರೆತರಲು ಕಳುಹಿಸಿದನು. ಹೀಗೆ ಹುಡುಕಾಟ ನಡೆಸುತ್ತಿದ್ದ ಜನರಿಗೆ ಒಂದು ಸತ್ರದಲ್ಲಿ ತನ್ನ ಮಾವನೊಂದಿಗೆ ತಂಗಿದ್ದ ಆ ವ್ಯಾಪಾರಿಯ ಮಗನು ಕಣ್ಣಿಗೆ ಬಿದ್ದನು. ಅವನ ತೇಜಸ್ಸು, ರೂಪವನ್ನು ಕಂಡು ಇವನೇ ಈ ಕಾರ್ಯಕ್ಕೆ ಸರಿಹೊಂದುತ್ತಾನೆಂದು ಅವರು ನಿರ್ಧರಿಸುತ್ತಾರೆ. ರಾಜಕುಮಾರನ ತಂದೆಯು ತಕ್ಷಣವೇ ಆ ಬಾಲಕನ ಮಾವನ ಬಳಿಗೆ ಓಡೋಡಿ ಬಂದನು. ಅವನು ಮಾವನ ಕೈ ಹಿಡಿದು, ಸ್ವಾಮಿ, ನನ್ನ ಪ್ರತಿಷ್ಠೆ ಈಗ ಅಪಾಯದಲ್ಲಿದೆ. ದಯವಿಟ್ಟು ನನ್ನನ್ನು ಕಾಪಾಡಬೇಕು. ನನ್ನ ಮಗನಿಗೆ ಒಂದು ಕಣ್ಣು ಇಲ್ಲ. ಅವನ ಬದಲಿಗೆ ಈ ಮದುವೆ ಶಾಸ್ತ್ರ ಮುಗಿಯುವವರೆಗೂ ನಿಮ್ಮ ಈ ಸುಂದರ ಮಗನು ವರನಾಗಿ ಕೂರಬೇಕು. ಇದೊಂದು ತಾತ್ಕಾಲಿಕ ವಿವಾಹವಷ್ಟೇ. ನೀವು ಇದಕ್ಕೆ ಒಪ್ಪಿಕೊಂಡರೆ ನೀವು ಕೇಳಿದಷ್ಟು ಸಂಪತ್ತನ್ನು, ಬಂಗಾರವನ್ನು ನಿಮಗೆ ಕೊಡುತ್ತೇನೆ. ಮದುವೆ ಶಾಸ್ತ್ರಗಳು ಮುಗಿದ ತಕ್ಷಣ ನೀವು ಯಾರಿಗೂ ತಿಳಿಯದಂತೆ ನಿಮ್ಮ ದಾರಿಯಲ್ಲಿ ಕಾಶಿಗೆ ಹೋಗಬಹುದು ಎಂದು ಬೇಡಿಕೊಂಡನು. ಅವನ ಸ್ಥಿತಿಯನ್ನು ನೋಡಿ ಮತ್ತು ಅವನು ನೀಡಿದ ಅಪಾರ ಸಂಪತ್ತಿನ ಆಸೆಯಿಂದ ಆ ಮಾವನು ಈ ತಾತ್ಕಾಲಿಕ ವಿವಾಹಕ್ಕೆ ತನ್ನ ಅಳಿಯನನ್ನು ಒಪ್ಪಿಸಿದನು. ವ್ಯಾಪಾರಿಯ ಮಗನಿಗೆ ರಾಜವಸ್ತ್ರಗಳನ್ನು ತೊಡಿಸಲಾಯಿತು. ಅವನ ತಲೆಯ ಮೇಲೆ ವರನ ಕಿರೀಟವನ್ನು ಇಡಲಾಯಿತು. ಮದುವೆಯ ಮೆರವಣಿಗೆಯಲ್ಲಿ ಕಿರೀಟಧಾರಿ ಸುಂದರ ವರನನ್ನು ನೋಡಿದ ವಧುವಿನ ಕಡೆಯವರು, ಅಂದರೆ ಮಹಾರಾಜ ಮತ್ತು ಅವನ ಪರಿವಾರ, ಬಹಳ ಹೆಮ್ಮೆಪಟ್ಟರು. ನಮ್ಮ ರಾಜಕುಮಾರಿಗೆ ತಕ್ಕನಾದ ಅಳಿಯ ಸಿಕ್ಕಿದ್ದಾನೆ ಎಂದು ಸಂಭ್ರಮಿಸಿದರು. ಶುಭ ಮುಹೂರ್ತದಲ್ಲಿ ವ್ಯಾಪಾರಿಯ ಮಗ ಮತ್ತು ಆ ರಾಜಕುಮಾರಿಯು ಅಗ್ನಿಕುಂಡದ ಸುತ್ತ ಏಳು ಸುತ್ತುಗಳನ್ನು ಸುತ್ತಿ ಶಾಸ್ತ್ರೋಕ್ತವಾಗಿ ವಿವಾಹವಾದರು. ಮದುವೆಯ ಎಲ್ಲ ಶಾಸ್ತ್ರಗಳು ಮುಗಿದವು. ಇನ್ನು ವಧುವನ್ನು ವರನ ಮನೆಯವರು ತಮ್ಮೊಂದಿಗೆ ಕರೆದುಕೊಂಡು ಹೋಗುವ ಸಮಯ ಬಂದಿತು. ಆಗ ವ್ಯಾಪಾರಿಯ ಮಗನಿಗೆ ತಾನು ಮಾಡಿದ ಮೋಸದ ಅರಿವಾಗಿ ರಾಜಕುಮಾರಿಯ ಬಗ್ಗೆ ಕರುಣೆ ಹುಟ್ಟಿತು. ಅವನು ತನ್ನ ವಧುವಿನ, ಅಂದರೆ ಆ ರಾಜಕುಮಾರಿಯ ದುಬಾರಿ ಶಾಲನ್ನು ತೆಗೆದುಕೊಂಡನು. ಅದರ ಒಂದು ತುದಿಯಲ್ಲಿ ಅಲ್ಲೇ ಇದ್ದ ಕುಂಕುಮದಿಂದ ಹೀಗೆಂದು ಬರೆದನು: ರಾಜಕುಮಾರಿ, ನನ್ನನ್ನು ಕ್ಷಮಿಸಿ. ಈಗ ನಾವು ಶಾಸ್ತ್ರ ಪ್ರಕಾರ ಪತ್ನಿ ಪತ್ನಿಯರು. ಆದರೆ ನಾನು ಮಹಾರಾಜನ ಮಗನಲ್ಲ. ನಾನು ಒಬ್ಬ ಶ್ರೀಮಂತ ವ್ಯಾಪಾರಿಯ ಮಗ. ನಾನು ಆಧ್ಯಾತ್ಮಿಕ ವಿದ್ಯೆ ಕಲಿಯಲು ಕಾಶಿಗೆ ಹೋಗುತ್ತಿದ್ದೇನೆ. ನನ್ನನ್ನು ಒತ್ತಾಯಪೂರ್ವಕವಾಗಿ ಇಲ್ಲಿಗೆ ಕರೆತರಲಾಯಿತು. ನಿನ್ನ ನಿಜವಾದ ವರನು ಕುರುಡ ಮತ್ತು ಅವನಿಗೆ ಒಂದು ಕಣ್ಣು ಇಲ್ಲ. ವರನು ತನ್ನ ಶಾಲಿನ ಮೇಲೆ ಏನೋ ಸಂದೇಶ ಬರೆದಿರುವುದನ್ನು ವಧು ಗಮನಿಸಿದಳು. ಆದರೆ ಆ ಮದುವೆಯ ಗದ್ದಲದಲ್ಲಿ ಆ ಸಮಯದಲ್ಲಿ ಅವಳು ಆ ಸಂದೇಶವನ್ನು ಓದಲಾಗಲಿಲ್ಲ. ವರನ ಕಡೆಯವರು ವಧುವನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಕರೆದುಕೊಂಡು ಹೋಗಲು ಸಿದ್ಧರಾದಾಗ ವಧುವು ಆ ಸಂದೇಶವನ್ನು ಆಗ ಓದಿದಳು. ಆ ನಿಜಾಂಶ ತಿಳಿದು ಅವಳಿಗೆ ಸಿಡಿಲು ಬಡಿದಂತೆ ಆಘಾತವಾಯಿತು. ಅವಳು ತಕ್ಷಣ ಪಲ್ಲಕ್ಕಿಯಿಂದ ಇಳಿದು, ನಾನು ಈ ಕುರುಡ ವರನೊಂದಿಗೆ ಹೋಗುವುದಿಲ್ಲ, ನನಗೆ ಮೋಸವಾಗಿದೆ ಎಂದು ಕೂಗಿಕೊಂಡಳು. ಅಷ್ಟರಲ್ಲಿ ಆ ವ್ಯಾಪಾರಿಯ ಮಗ ಮತ್ತು ಅವನ ಮಾವನು ತಾವು ಪಡೆದ ಹಣದೊಂದಿಗೆ ಅಲ್ಲಿಂದ ಹೊರಟು ಹೋಗಿದ್ದರು. ಮಹಾರಾಜನಿಗೆ ಸತ್ಯ ತಿಳಿದು ಕೋಪಗೊಂಡನು. ವರನ ಕಡೆಯವರು ಅವಮಾನಿತರಾಗಿ ವಧುವಿಲ್ಲದೆಯೇ ತಮ್ಮ ಊರಿಗೆ ಹಿಂದಿರುಗಿದರು. ಇತ್ತ ವ್ಯಾಪಾರಿಯ ಮಗನು ಕಾಶಿಯನ್ನು ತಲುಪಿ ಅಲ್ಲಿನ ಶ್ರೇಷ್ಠ ಗುರುಗಳ ಬಳಿ ತನ್ನ ಆಧ್ಯಾತ್ಮಿಕ ಅಧ್ಯಯನದಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡನು. ಅವನ ಮಾವನು ತನ್ನ ಭಾವನಿಗೆ ಕೊಟ್ಟ ಮಾತಿನಂತೆ ಪ್ರತಿದಿನವೂ ಶಿವನ ಹೆಸರಿನಲ್ಲಿ ಭಕ್ತಿ ಕಾರ್ಯಗಳನ್ನು, ಯಾಗ ಹೋಮಗಳನ್ನು ಏರ್ಪಡಿಸುತ್ತಿದ್ದನು. ತನ್ನ ಸಹೋದರಿಯ ಮಗನು ಒಳತಿಗಾಗಿ ಮತ್ತು ದೀರ್ಘಾಯುಷಕ್ಕಾಗಿ ಪ್ರತಿದಿನ ಬಡವರಿಗೆ, ಬ್ರಾಹ್ಮಣರಿಗೆ ದಾನ ಧರ್ಮಗಳನ್ನು ಮಾಡುತ್ತಿದ್ದನು. ಹೀಗಿರುವಾಗ ಆ ಬಾಲಕನಿಗೆ ಹನ್ನೆರಡು ವರ್ಷ ತುಂಬಿತು. ಅವನ ತಂದೆಗೆ ಭಗವಾನ್ ಶಿವನು ಹೇಳಿದ್ದ ಆ ಭವಿಷ್ಯದ ದಿನ ಬಂದೇ ಬಿಟ್ಟಿತು. ಅವನ ಹನ್ನೆರಡನೆಯ ವರ್ಷದ ಕೊನೆಯ ದಿನದಂದು ಬಾಲಕನು ತನ್ನ ಕೋಣೆಯಲ್ಲಿ ಅಧ್ಯಯನದಲ್ಲಿ ಮಗ್ನನಾಗಿದ್ದನು. ಆ ಸಮಯದಲ್ಲಿ ವಿಧಿಯ ಬರಹದಂತೆ ಒಂದು ಅತಿ ವಿಷಪೂರಿತವಾದ ಹಾವು ಸದ್ದಿಲ್ಲದೆ ಆ ಕೋಣೆಯೊಳಗೆ ಪ್ರವೇಶಿಸಿತು. ಅದು ನೇರವಾಗಿ ಬಂದು ಧ್ಯಾನದಲ್ಲಿದ್ದ ಬಾಲಕನ ಕೈಗೆ ಕಚ್ಚಿತು. ವಿಷವು ತಕ್ಷಣವೇ ಅವನ ಶರೀರವನ್ನು ವ್ಯಾಪಿಸಿತು ಮತ್ತು ಆ ಬಾಲಕನು ಪ್ರಜ್ಞೆ ತಪ್ಪಿ ನೆಲದ ಮೇಲೆ ಬಿದ್ದನು. ಅದೇ ಸಮಯದಲ್ಲಿ ಅವನ ಮಾವನು ತನ್ನ ದಿನಚರಿಯಂತೆ ಹೊರಗೆ ದಾನ ಧರ್ಮಗಳನ್ನು, ಬ್ರಾಹ್ಮಣ ಭೋಜನವನ್ನು ಏರ್ಪಡಿಸಿ ಎಲ್ಲವನ್ನೂ ಮುಗಿಸಿ ಕೋಣೆಗೆ ಬಂದು ನೋಡಿದಾಗ ಹಾವಿನ ಕಡಿತದಿಂದ ನೀಲಿಯಾಗಿದ್ದ ಆ ಬಾಲಕನು ಶವವಾಗಿ ಬಿದ್ದಿರುವುದನ್ನು ಕಂಡನು. ಅದನ್ನು ಕಂಡ ಮಾವನಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ಅವನು ದುಃಖದಿಂದ ಗೋಳಾಡುತ್ತಾ ಅಳಲು ಪ್ರಾರಂಭಿಸಿದನು. ಆದರೆ ಮರುಕ್ಷಣವೇ ಅವನಿಗೆ ಒಂದು ಯೋಚನೆ ಬಂದಿತು. ಅಯ್ಯೋ, ನಾನು ಹೀಗೆ ಅಳುತ್ತಿರುವುದು ಹೊರಗೆ ಕೇಳಿಸಿದರೆ ಬ್ರಾಹ್ಮಣರು ಶವವಿರುವ ಮನೆಯಲ್ಲಿ ಊಟ ಮಾಡುವುದಿಲ್ಲ. ನಾನು ಏರ್ಪಡಿಸಿದ್ದ ಅನ್ನದಾನವು ವ್ಯರ್ಥವಾಗುತ್ತದೆ. ನನ್ನ ಭಾವನಿಗೆ ಕೊಟ್ಟ ಮಾತು ತಪ್ಪುತ್ತದೆ ಎಂದು ತಿಳಿದು ತನ್ನ ದುಃಖವನ್ನೆಲ್ಲ ಕಚ್ಚಿಟ್ಟುಕೊಂಡು ಮೌನವಾಗಿ ಹೊರಗೆ ಬಂದು ಎಲ್ಲ ಅನ್ನದಾನದ ಕಾರ್ಯಕ್ರಮಗಳನ್ನು ಪೂರ್ಣಗೊಳಿಸಿದನು. ಅನ್ನದಾನ ಮುಗಿದು ಕೊನೆಯ ಬ್ರಾಹ್ಮಣನು ಹೊರಟು ಹೋದ ಮೇಲೆ ಆತನು ಕೋಣೆಯ ಬಾಗಿಲನ್ನು ಮುಚ್ಚಿಕೊಂಡು ತನ್ನ ಅಳಿಯನ ಶವವನ್ನು ಅಪ್ಪಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದನು. ಅವನ ಹೃದಯ ರೋದನೆಯು ಬೀದಿಯಲ್ಲಿ ಹೋಗುವವರನ್ನು ನಿಲ್ಲಿಸುವಂತಿತ್ತು. ಅನೇಕ ಜನರು ಅವನ ಸುತ್ತಲೂ ಸೇರಿ ಅವನ ದುಃಖದಲ್ಲಿ ಭಾಗಿಯಾದರು. ಅದೃಷ್ಟವಶಾತ್ ಅದೇ ಸಮಯದಲ್ಲಿ ಸಾಕ್ಷಾತ್ ಭಗವಾನ್ ಶಿವನು ಮತ್ತು ಪಾರ್ವತಿ ದೇವಿ ಕೂಡ ಅದೇ ಮಾರ್ಗವಾಗಿ ಹೋಗುತ್ತಿದ್ದರು. ಆ ಮನೆಯಿಂದ ಬರುತ್ತಿದ್ದ ಆ ಕರುಳು ಹಿಂಡುವ ರೋದನೆಯನ್ನು ಕೇಳಿ ಪಾರ್ವತಿಯ ಮಾತೃ ಹೃದಯಕ್ಕೆ ದುಃಖವಾಯಿತು. ಅವರು ಶಿವನಿಗೆ ಹೀಗೆ ಹೇಳುತ್ತಾರೆ, ಸ್ವಾಮಿ, ಈ ಮನೆಯಿಂದ ಬರುತ್ತಿರುವ ಅಳುವನ್ನು ಕೇಳಿ ನನ್ನ ಮನಸ್ಸಿಗೆ ಕಷ್ಟವಾಗುತ್ತಿದೆ. ದಯವಿಟ್ಟು ಒಳಗೆ ನೋಡಿ. ಅಯ್ಯೋ, ಇದು ಅದೇ ವ್ಯಾಪಾರಿಯ ಮಗ. ಇವನ ತಂದೆ ತಾಯಿ ಮತ್ತು ಈ ಮಾವನು ನಿಮಗಾಗಿ ಇಷ್ಟು ಕಠಿಣ ವ್ರತ ಮಾಡಿದ್ದಾರೆ. ದಯವಿಟ್ಟು ಯಮಧರ್ಮರಾಜನಿಗೆ ಹೇಳಿ, ಅವನ ಪ್ರಾಣಗಳನ್ನು ಮರಳಿ ನೀಡುವಂತೆ ಕೇಳಿ. ಯಮನು ಯಾವಾಗಲೂ ನಿಮ್ಮ ಆಜ್ಞೆಯ ಮೇಲೆಯೇ ನಡೆಯುತ್ತಾನಲ್ಲವೇ? ದಯವಿಟ್ಟು ಈ ಬಾಲಕನನ್ನು ರಕ್ಷಿಸಿ. ನೀವೇ ಸಮಸ್ತ ಪ್ರಾಣಿಗಳಿಗೆ ರಕ್ಷಕರು ಎಂದು ಪಾರ್ವತಿ ದೇವಿಯು ಬೇಡಿಕೊಳ್ಳುತ್ತಾರೆ. ಪಾರ್ವತಿ ದೇವಿಯ ಪ್ರೀತಿಯ ಮಾತುಗಳನ್ನು ಕೇಳಿದ ಶಿವನು ಆ ಕುಟುಂಬವು ತನ್ನ ಮೇಲೆ ಇಟ್ಟಿದ್ದ ಅಚಲವಾದ ಭಕ್ತಿಗೆ, ಅದರಲ್ಲೂ ಮಗ ಸತ್ತಿದ್ದರೂ ಅನ್ನದಾನ ನಿಲ್ಲಿಸದ ಆ ಮಾವನ ಕರ್ತವ್ಯ ನಿಷ್ಠೆಗೆ ಮೆಚ್ಚಿಕೊಂಡನು. ಆಗ ಭಗವಾನ್ ಶಿವನು ತನ್ನ ಕೈಯಲ್ಲಿದ್ದ ಕಮಂಡಲದಿಂದ ಪವಿತ್ರ ಗಂಗಾ ನದಿಯ ನೀರನ್ನು ಆ ಮೃತದೇಹದ ಮೇಲೆ ಸಿಂಪಡಿಸಿದನು. ಗಂಗಾ ನದಿಯ ಪವಿತ್ರ ನೀರನ್ನು ಹಾಕಿದ ತಕ್ಷಣ ಆ ಬಾಲಕನು ಆಳವಾದ ನಿದ್ರೆಯಿಂದ ಎದ್ದಂತೆ ಕಣ್ಣು ಬಿಟ್ಟು ಮೇಲೆ ಎದ್ದನು. ಈ ಪವಾಡವನ್ನು ಕಂಡ ಮಾವನು ಅತ್ಯಂತ ಸಂತೋಷಪಟ್ಟನು. ಅವನು ದೇವ ದಂಪತಿಗಳ ಪಾದಕ್ಕೆ ಬಿದ್ದು ಕೃತಜ್ಞತೆ ಸಲ್ಲಿಸಿದನು. ಕೆಲವು ದಿನಗಳ ನಂತರ ಆ ಧನಿಕನ ಮಗನ ಆಧ್ಯಾತ್ಮಿಕ ವಿದ್ಯೆ ಸಂಪೂರ್ಣವಾಗಿ ಮುಗಿಯಿತು. ಈಗ ಅವನಿಗೆ ಹನ್ನೆರಡು ವರ್ಷ ದಾಟಿತ್ತು. ಅವನಿಗೆ ಅವನಿಗೆ ಪುನರ್ಜನ್ಮ ಸಿಕ್ಕಿತ್ತು. ಅವರು ಸಂತೋಷದಿಂದ ತಮ್ಮ ಮನೆಗೆ ಹಿಂದಿರುಗಲು ಪ್ರಯಾಣವನ್ನು ಪ್ರಾರಂಭಿಸಿದರು. ಅವರು ಹಿಂದಿರುಗುವಾಗ ಪ್ರಯಾಣದಲ್ಲಿ ತಾವು ಮತ್ತೆ ತಂಗಿದ್ದ ಸ್ಥಳಗಳಲ್ಲೆಲ್ಲ ಶಿವನ ಕೃಪೆಗೆ ಕೃತಜ್ಞತೆ ಸಲ್ಲಿಸಲು ಮೊದಲಿಗಿಂತಲೂ ಹೆಚ್ಚಾಗಿ ಅನ್ನದಾನ, ವಸ್ತ್ರದಾನ ಮತ್ತು ಯಾಗಗಳನ್ನು ಮಾಡಿದರು. ಹಾಗೆಯೇ ಅವರು ಆ ಹುಡುಗನು ತಾತ್ಕಾಲಿಕವಾಗಿ ಮದುವೆಯಾಗಿದ್ದ ನಗರಕ್ಕೆ ಮರಳಿ ಬಂದನು. ಅವರು ನಗರವನ್ನು ಪ್ರವೇಶಿಸುತ್ತಿದ್ದಂತೆಯೇ ರಾಜನ ಕಾವಲುಗಾರರು ಆ ಬಾಲಕನನ್ನು ಗುರುತಿಸಿದರು. ಅವರು ಓಡಿ ಹೋಗಿ ರಾಜನಿಗೆ ವಿಷಯ ತಿಳಿಸಿದರು. ರಾಜನು ತಾನೇ ಖುದ್ದಾಗಿ ಬಂದು ಅತ್ಯಂತ ಗೌರವ ಮರ್ಯಾದೆಗಳೊಂದಿಗೆ ಅವನನ್ನು ಮತ್ತು ಅವನ ಮಾವನನ್ನು ರಾಜಭವನಕ್ಕೆ ಕರೆದುಕೊಂಡು ಹೋದನು. ಅಂದು ತನ್ನ ಮಗಳನ್ನು ಮೋಸದಿಂದ ಮದುವೆಯಾದರೂ ಇವನೇ ಅಗ್ನಿಸಾಕ್ಷಿಯಾಗಿ ವರಿಸಿದ ಪತಿ ಎಂದು ರಾಜನು ಒಪ್ಪಿಕೊಂಡನು. ಒಂದು ಶುಭ ದಿನದಂದು ರಾಜನು ತನ್ನ ಮಗಳನ್ನು ಈ ವ್ಯಾಪಾರಿಯ ಮಗಳೊಂದಿಗೆ ಕಳುಹಿಸಿಕೊಟ್ಟನು. ಸಾಕಷ್ಟು ಹಣ, ಕಾಣಿಕೆ, ಆನೆ ಕುದುರೆಗಳನ್ನು ಬಹುಮಾನವಾಗಿ ನೀಡಿದನು. ಅತ್ತ ತಮ್ಮ ಮಗನು ಕಾಶಿಗೆ ಹೋಗಿ ಹನ್ನೆರಡು ವರ್ಷಗಳು ತುಂಬಿ ಹಿಂದಿರುಗುವ ಸಮಯ ದಾಟಿದರೂ ಬರದಿರುವುದನ್ನು ಕಂಡು ಆ ವ್ಯಾಪಾರಿ ಮತ್ತು ಅವನ ಪತ್ನಿ ತಮ್ಮ ಮಗ ಸತ್ತೇ ಹೋಗಿದ್ದಾನೆಂದು ತೀರ್ಮಾನಿಸಿದ್ದರು. ಮಗನಿಲ್ಲದ ಜೀವನ ನಮಗೇಕೆ ಎಂದು ಆ ತಂದೆ ತಾಯಂದಿರು ತಮ್ಮ ಮಹಲಿನಲ್ಲಿ ಮೇಲ್ಮನೆಯ ಮೇಲೆ ಏರಿ ಕೆಳಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳಲು ಸಿದ್ಧರಾಗಿದ್ದರು. ಅದೇ ಸಮಯಕ್ಕೆ ವ್ಯಾಪಾರಿಯ ಮಗನು ತನ್ನ ಪತ್ನಿಯೊಂದಿಗೆ ಮತ್ತು ಮಾವನೊಂದಿಗೆ ರಾಜನು ಕೊಟ್ಟ ಸೈನ್ಯದೊಂದಿಗೆ ಮೆರವಣಿಗೆಯಲ್ಲಿ ತನ್ನ ನಗರವನ್ನು ತಲುಪಿದನು. ತನ್ನ ತಂದೆ ತಾಯಿ ಆತ್ಮಹತ್ಯೆ ಮಾಡಿಕೊಳ್ಳಲು ನಿಂತಿರುವುದನ್ನು ನೋಡಿ, ಅಪ್ಪ ಅಮ್ಮ ನಿಲ್ಲಿರಿ, ನಾನು ಬಂದಿದ್ದೇನೆ ಎಂದು ಜೋರಾಗಿ ಕೂಗಿದನು. ತಮ್ಮ ಮಗನ ಧ್ವನಿ ಕೇಳಿ ಕೆಳಗೆ ನೋಡಿದಾಗ ಮಗನು ವರನಂತೆ ಸಿಂಗಾರಗೊಂಡು ಜೊತೆಗೆ ಒಬ್ಬ ಸುಂದರ ಸೊಸೆಯೊಂದಿಗೆ ನಿಂತಿರುವುದನ್ನು ಕಂಡರು. ಅವರಿಗೆ ತಮ್ಮ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಅವರು ಓಡಿಬಂದು ಮಗನನ್ನು ಅಪ್ಪಿಕೊಂಡರು. ನಡೆದಿರುವುದೆಲ್ಲವನ್ನೂ ಕೇಳಿದ ಆ ವ್ಯಾಪಾರಿಗೆ ಇದೆಲ್ಲ ಮಹಾಶಿವನ ಕೃಪೆ ಎಂದು ಅರಿವಾಯಿತು. ತನ್ನ ಮಗನನ್ನು ಬದುಕಿಸಿದ್ದಕ್ಕಾಗಿ ಆತನು ಮಹಾಶಿವನನ್ನು ಮನಸಾರೆ ಪ್ರಾರ್ಥಿಸಿದನು. ಅದೇ ರಾತ್ರಿ ಆಯಾಸದಿಂದ ಮಲಗಿದ್ದ ವ್ಯಾಪಾರಿಯ ಕನಸಿನಲ್ಲಿ ಭಗವಾನ್ ಶಿವನು ಕನಸಿನಲ್ಲಿ ಕಾಣಿಸಿಕೊಂಡನು. ಆಗ ಭಗವಾನ್ ಶಿವನು ನಗುತ್ತಾ ಹೀಗೆ ಹೇಳುತ್ತಾರೆ, ಓ ವ್ಯಾಪಾರಿಯೇ, ನೀನು ಸೋಮವಾರದಂದು ನಿಷ್ಠೆಯಿಂದ ಮಾಡಿದ ವ್ರತದಿಂದ ನನಗೆ ಬಹಳ ಸಂತೋಷವಾಗಿದೆ. ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ. ಅದಕ್ಕಾಗಿಯೇ ನಿನ್ನ ಮಗನಿಗೆ ಅಲ್ಪಾಯುಷನ್ನು ತೆಗೆದು ಅವನು ನೂರು ವರ್ಷಗಳ ಕಾಲ ದೀರ್ಘಾಯುಷಾಗಿ ಬದುಕುವಂತೆ ವರವನ್ನು ನೀಡಿದ್ದೇನೆ ಎಂದು ಹೇಳುತ್ತಾರೆ. ಈ ವರವನ್ನು ಕೇಳಿ ವ್ಯಾಪಾರಿಯು ಸಂತೋಷಪಡುತ್ತಾನೆ. ಹೀಗೆ ಆ ವ್ಯಾಪಾರಿ, ಅವನ ಪತ್ನಿ, ಮಗ ಮತ್ತು ಸೊಸೆ ಎಲ್ಲರೂ ಶಿವನ ಕೃಪೆಯಿಂದ ಸುಖವಾಗಿ ಜೀವನ ನಡೆಸಿದರು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮಃ ಶಿವಾಯ ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.